ನಮಸ್ತೆ, Yoga with Yogish ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಎಷ್ಟೋ ಜನರ ಸಮಸ್ಯೆ ಏನಂದರೆ ಪದ್ಮಾಸನದಲ್ಲಿ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ಅಥವಾ ಅವರಿಗೆ ಸಿಂಪಲ್ ಸುಖಾಸನದಲ್ಲೂ ಸಹ ಕೂತ್ಕೊಳ್ಳಿಕ್ಕೆ ತುಂಬ ಸಮಸ್ಯೆ ಆಗ್ತದೆ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೂ ಸಹ ಇನ್ನಾಗೋದಿಲ್ಲ ಅಂತ ಪೊಸಿಷನ್ ಚೇಂಜ್ ಮಾಡ್ತಾ ಹೋಗ್ತಾರೆ. ಅಂಥವರಿಗಾಗಿ ನಾನಿವತ್ತೊಂದು ಸುಲಭವಾದ ಸೂಕ್ಷ್ಮ ವ್ಯಾಯಾಮ ಹೇಳಿಕೊಡ್ತೇನೆ. ಆ ಸೂಕ್ಷ್ಮ ವ್ಯಾಯಾಮವನ್ನು ನೀವು ರೆಗ್ಯುಲರ್ ಆಗಿ ಅಭ್ಯಾಸ ಮಾಡೋದ್ರಿಂದ ಸ್ವಲ್ಪ ಸಮಯದಲ್ಲಿಯೇ ನೀವು ಸುಖಾಸನದಲ್ಲಿ ಹಾಗೂ ಪದ್ಮಾಸನದಲ್ಲಿ ಕುಳಿತುಕೊಳ್ಳಬಹುದು. ರೆಗ್ಯುಲರ್ ಸ್ವಲ್ಪ ಟೈಮ್ ಅಭ್ಯಾಸ ಮಾಡಿದರೂ ಸಹ ಇದರಿಂದ ನಿಮಗೆ ತುಂಬ ಬೆನಿಫಿಟ್ ಆಗಿ ಆಗ್ತದೆ, ಖಂಡಿತ ಆಗ್ತದೆ. ನೋಡುವ, ಜಾಸ್ತಿ ಹೆಚ್ಚಿಗೆ ಸಮಯ ವೇಸ್ಟ್ ಮಾಡೋದು ಬೇಡ. ಈ ಸಿಂಪಲ್ ಆದ ಸೂಕ್ಷ್ಮ ಸೂಕ್ಷ್ಮ ವ್ಯಾಯಾಮವನ್ನು ನಾವು ಕಲಿಯುವ ಬನ್ನಿ. ನೋಡಿ, ಮೊದಲಿಗೆ ರೀತಿ. ಈಗ ನೋಡಿ, ಈ ಕಾಲನ್ನು ಈ ತೊಡೆಯ ಮೇಲಿಡಿ. ಈಗ ಏನು ಮಾಡಬೇಕು? ಹಾಫ್ ಬಟರ್ಫ್ಲೈ, ಅರ್ಧ ತಿತಿಲಿ ಆಸನ. ನೋಡಿ, ಹೀಗೆ ಸ್ವಲ್ಪ ಹತ್ತು ಹದಿನೈದು ಸರಿ ಮಾಡ್ಬೋದು. ಈಗ ನೋಡಿ, ಇದನ್ನು ಚೆಸ್ಟಿಗೆ ತನ್ನಿ, ಚೆಸ್ಟ್ ಗಂಟನ್ನು ಚೆಸ್ಟ್ವರೆಗೆ ತನ್ನಿ, ಕೆಳಗೊತ್ತಿ, ಚೆಸ್ಟ್ವರೆಗೆ ತನ್ನಿ, ಕೆಳಗೊತ್ತಿ, ಚೆಸ್ಟ್ವರೆಗೆ ತನ್ನಿ, ಕೆಳಗೊತ್ತಿ, ಚೆಸ್ಟ್ವರೆಗೆ ತನ್ನಿ, ಕೆಳಗೊತ್ತಿ. ಈಗ ನೋಡಿ, ಕೈ ಬೇಕಾದರೆ ಹೀಗೆ ಇಡ್ಬೋದು. ಇದರ ರೊಟೇಷನ್ ಮಾಡುವ. ಚೆಸ್ಟಿಗೆ ತನ್ನಿ, ಮತ್ತೆ ಕೆಳಗೆ ತಗೊಂಡೋಗಿ, ಚೆಸ್ಟ್ ಹತ್ರ ತನ್ನಿ, ಕೆಳಗೆ ತಗೊಂಡೋಗಿ, ಚೆಸ್ಟ್ ಹತ್ರ ತನ್ನಿ, ಕೆಳಗೆ ತಗೊಂಡೋಗಿ. ಹೀಗೆ ರಿವರ್ಸ್, ಚೆಸ್ಟ್ ಹತ್ರ ತನ್ನಿ, ಕೆಳಗೆ ತಗೊಂಡೋಗಿ, ಚೆಸ್ಟ್ ಹತ್ರ ತನ್ನಿ, ಕೆಳಗೆ ತಗೊಂಡೋಗಿ, ಚೆಸ್ಟ್ ಹತ್ರ ತನ್ನಿ, ಕೆಳಗೆ ತಗೊಂಡೋಗಿ. ನಂತರ ಮತ್ತೊಂದು ಆಸನ. ಇಲ್ಲಿ ನೋಡಿ, ನೀವು ಸಣ್ಣ ಮಕ್ಕಳನ್ನ ಇಟ್ಕೊಳ್ತೀರಲ್ಲ ಹಾಗೆ ಹೀಗೆ ಇಟ್ಕೊಳ್ಳಿ. ಇದನ್ನು ಸ್ವಲ್ಪ ಹೀಗೆ ಆಚೆ ಈಚೆ ಸ್ವಲ್ಪ ಅಲುಗಾಡಿಸಿ ನೋಡಿ. ಇದು ಇಷ್ಟೇ ಸಿಂಪಲ್ ಸೂಕ್ಷ್ಮ ವ್ಯಾಯಾಮ. ಈಗ ಮತ್ತೊಂದು ಕಾಲಲ್ಲಿ ಇದೇ ಅಭ್ಯಾಸ ಮಾಡುವ. ಅರ್ಧ ತಿತಿಲಿ ಆಸನ ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸ್ತೇನೆ. ಈಗ ಗಂಟನ್ನು ಚೆಸ್ಟ್ವರೆಗೆ ತನ್ನಿ, ಕೆಳಗೊತ್ತಿ, ಚೆಸ್ಟ್ವರೆಗೆ ತನ್ನಿ, ಕೆಳಗೊತ್ತಿ, ಚೆಸ್ಟ್ವರೆಗೆ ತನ್ನಿ, ಕೆಳಗೊತ್ತಿ. ಈಗ ರೊಟೇಷನ್, ಗಂಟು ಚೆಸ್ಟ್ವರೆಗೆ ಕೆಳಗೆ, ಚೆಸ್ಟ್ವರೆಗೆ ಕೆಳಗೆ, ಚೆಸ್ಟ್ವರೆಗೆ ಕೆಳಗೆ. ಈಗ ರಿವರ್ಸ್, ಚೆಸ್ಟ್ವರೆಗೆ ಕೆಳಗೆ, ಚೆಸ್ಟ್ವರೆಗೆ ಕೆಳಗೆ, ಚೆಸ್ಟ್ವರೆಗೆ ಕೆಳಗೆ. ಈಗ ಇಲ್ಲಿ ನೋಡಿ, ಹೀಗೆ ಇಟ್ಕೊಳ್ಳಿ, ಹೀಗೆ ಕೈ ಹಿಡೀರಿ, ಹೀಗೆ ಸ್ವಲ್ಪ ಅಲುಗಾಡಿಸಿ.
ಈಗ ಸ್ನೇಹಿತರೆ, ನೀವು ಪೂರ್ಣ ತಿತಿಲಿ ಆಸನ ಮಾಡ್ಬೋದು. ನೋಡಿ, ಈ ಕಾಲು ಮಡಚಿ ಎರಡು ಕಾಲಿಂದ ತಿತಿಲಿ ಆಸನ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಸ್ವಲ್ಪ ಅಲುಗಾಡಿಸಿ ಹೀಗೆ ತಿತಿಲಿ ಆಸನ. ನೋಡಿ ಸ್ನೇಹಿತರೆ, ಇದು ಸಿಂಪಲ್ ಆದ ಸೂಕ್ಷ್ಮ ವ್ಯಾಯಾಮ. ಇದನ್ನು ನೀವು ದಿನನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ ಸ್ವಲ್ಪ ಸಮಯದಲ್ಲಿ ನೀವು ಒಂದು ಆಸನದಲ್ಲಿ ಹೆಚ್ಚು ಸಮಯ ಕೂತ್ಕೊಳ್ಬೋದು. ಪದ್ಮಾಸನ ಸಹ ಈಸಿಯಾಗಿ ನೀವು ಮಾಡ್ಬೋದು. ದಿನನಿತ್ಯ ಪ್ರಾಕ್ಟೀಸ್ ಮಾಡಿ ಪದ್ಮಾಸನದಲ್ಲಿ ಕೂತು ಕುಳಿತುಕೊಳ್ಳುವ ಅಭ್ಯಾಸ ಮಾಡಿಕೊಳ್ಳಿ. ನಮಸ್ತೆ.